ಅವ್ನಿಗೆ ಒಂದ್ಸತಿ ಟೇಸ್ಟ್ ತೋರಿಸ್ದೆ. ಅವ್ನು ಮತ್ತೆ ಬರ್ತಡೇ ನನಗೆ ಅಲ್ಲೇ ಟ್ರೀಟ್ ಕೊಡ್ಸು ಅಂತ ಮತ್ತೆ ಕರ್ಕೊಂಡ್ ಬಂದಿದ್ದೆ ನಾನು. ಅವ್ನು ಆಕ್ಚುಲಿ ಇವತ್ತು ಬರ್ತಡೇ ಇದೆ, ಮಸಾಲೆ ದೋಸೆ ತಿನ್ಲೇಬೇಕು, ನಾನು ಇಲ್ಲಿಗೆ ಬೇಕು ಅಂತ ಕರ್ಕೊಂಡು ಬಂದಿದ್ದೆ ನಾನು. ಅವನಾಗಿ ಬೆಂಗಳೂರು ಪೀಣ್ಯದಲ್ಲೇ ಇರೋದು. ನಾನು ಬೆ ಅವ್ನು ಇಲ್ಲಿಗೆ ಬರಬೇಕು ಅಂತ ಬಂದಿದ್ದೆ ನಾನು. ತುಂಬಾ ಟೇಸ್ಟ್ ಇರುತ್ತೆ, ಒಂದ್ಸತಿ ತೋರಿಸಿದ್ದಷ್ಟೇ. ಚನ್ನಗಿರಿ Hotel ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಪ್ಪ ಅವರೆಲ್ಲ ಕರ್ಕೊಂಡ್ ಬರ್ತಾ ಇದ್ರು ಇಲ್ಲಿಗೆ. ಅವ್ರ ರುಚಿ ನಮ್ಗೆ ಟೇಸ್ಟ್ ಆಯ್ತು. ನಾನು ಲಾಸ್ಟ್ ಸತಿ ಎರಡು ಮೂರು ಸತಿ ಬರಕ್ ಆಗ್ಲಿಲ್ಲ. ಒಂದ್ಸತಿ ಒಂದೊಂದು ಕರ್ಕೊಂಡ್ ಬಂದೆ, ಪಪ್ಪ ತುಂಬಾ ಚೆನ್ನಾಗಿದೆ, ನನಗೆ ಇವತ್ತು ಇಲ್ಲಿಗೆ ಕರ್ಕೊಂಡು ಹೋಗು ಅಂತ ಬೆಳಿಗ್ಗೆ ಕರ್ಕೊಂಡ್ ಬಂದಿದ್ದೆ. ಬರ್ತಡೇ ಸ್ಪೆಷಲಿ ದೋಸೆ ತಿನ್ಬೇಕು ಅಂತ. ಸ್ಪೆಷಲಿ ಚನ್ನಗಿರಿ ಹೋಟ್ಲಲ್ಲಿ ದೋಸೆನೇ ಫೇಮಸ್ ಸರ್, ಮಸಾಲೆ ದೋಸೆನೇ ಫೇಮಸ್ ಇಲ್ಲಿಗೆ. ನಾನು ಅವ್ರ ಜೊತೆಗೆ ಎಲ್ಲ ಕಾಂಬಿನೇಷನ್ ಮಾಡೋಣ ಅಂತ ಇವತ್ತು ಇಡ್ಲಿ ವಡೆ ದೋಸೆ ಎಲ್ಲ ಚೆಕ್ ಮಾಡ್ತಾ ಇದ್ದೆ. ತುಪ್ಪದ ದೋಸೆ ತೊಗೊಂಡು ಕೊಡ್ತಿದ್ದೀನಿ ಇವತ್ತು.
ಸರ್, ಬಿಸಿಬೇಳೆಬಾತ್ ತಗೊಂಡಿದ್ದೀನಿ ಇಲ್ಲಿ. ಆಕ್ಚುಲಿ ಈ ಚನ್ನಗಿರಿ Hotel ಅಂದ್ರೇನೆ ಇವ್ರ ಸರ್ವಿಸ್ ಮೈನ್ ಇಂಪಾರ್ಟೆಂಟ್ ಇಲ್ಲಿ. ಈ ಫುಡ್ ಕ್ವಾಲಿಟಿ ಬಿಟ್ಬಿಡ್ರಿ, ಫುಡ್ ಕ್ವಾಲಿಟಿ ಇಡೀ ಕರ್ನಾಟಕಕ್ಕೆ ಗೊತ್ತು ಇಲ್ಲಿ ಫುಡ್ ಹೆಂಗಿರುತ್ತಂತ. ಬಟ್ ಈ ಹೋಟ್ಲಲ್ಲಿ ಈ ಸರ್ವಿಸ್ ಮಾಡೋ ಕೆಲ್ಸಗಾರ ಇದಾರಲ್ಲ, ಅವರಿಂದನೇ ಇವೆಲ್ಲ ನಡೀತಾ ಇದೆ ಸರ್. ಕ್ವಾಲಿಟಿ ಮಾತ್ರ ಜಬರ್ದಸ್ತ್ ಇರುತ್ತೆ ಸರ್. ನಾವು ಆಂಧ್ರ ಕಡೆಯಿಂದ ಬರ್ತೀವಿ, ಆಂಧ್ರದಿಂದ ಬರ್ತಾ ಇದೀವಿ ಸರ್. ಎವ್ರಿ ವೀಕ್ ಕಂಪಲ್ಸರಿ ನಮ್ದು ಶಾಪ್ ಇದೆ ಇಲ್ಲಿ. ಆ ಶಾಪ್ ನ ವಿಸಿಟ್ ಮಾಡಕ್ ಬಂದಾಗ ಕಂಪಲ್ಸರಿ ಈ ಚನ್ನಗಿರಿ ಹೋಟೆಲ್ನಾಗ ಟಿಫಿನ್ ಮಾಡೇ ಹೋಗ್ತೀವಿ ಸರ್. ಕಂಪಲ್ಸರಿ ಕಂಪಲ್ಸರಿ ಇಲ್ಲಿ ಟಿಫಿನ್ ಮಾಡ್ಲಾರ್ದಂಗ ಹೋಗಂಗಿಲ್ಲ. ಮೇನ್ ಬಿಸಿಬೇಳೆ ಬಾತ್ ಫೇಮಸ್ ಸರ್. ಬಿಸಿಬೇಳೆ ಬಾತ್ ಅನ್ನೋದು ಫುಲ್ ಫೇಮಸ್ ಸರ್. ಇಲ್ಲಿ ಓಪನ್ ದೋಸೆ ಫುಲ್ ಫೇಮಸ್ ಇರುತ್ತೆ, ಖಾಲಿ ದೋಸೆ ಫೇವರೇಟ್ ಅಂತ ಮಾತ್ರ ಬಂದು ಕರ್ನಾಟಕಗೆ ಬಿಸಿಬೇಳೆ ಬಾತ್ ಚನ್ನಗಿರಿ ಹೋಟ್ಲಲ್ಲಿ ಸೂಪರ್ ಸರ್.
ಆ ಬಂಧುಗಳೇ, ನಾನು ಇವತ್ತು ಚಿತ್ರದುರ್ಗದಲ್ಲಿದ್ದೀನಿ. ಚಿತ್ರದುರ್ಗ ಐತಿಹಾಸಿಕ ಸ್ಥಳ, ಹಿಸ್ಟಾರಿಕಲ್ ಪ್ಲೇಸು. ಬಹಳಷ್ಟು ಜನ ಚಿತ್ರದುರ್ಗ ಬರ್ತಾರೆ. ಏನಪ್ಪಾ ಅಂದ್ರೆ ಹಿಸ್ಟಾರಿಕಲ್ ಪ್ಲೇಸು. ಇಲ್ಲಿ ಫೋರ್ಟ್ ಇದೆ, ಬೆಟ್ಟ ಇದೆ, ಅದೇ ರೀತಿ ಚಂದ್ರವಳ್ಳಿ ಇದೆ, ಆಡುಮಲ್ಲೇಶ್ವರ ಇದೆ, ಆಡುಮಲ್ಲೇಶ್ವರ ಝೂ ಕೂಡ ಇರುತ್ತೆ, ಜೋಗಿಮಟ್ಟಿ ಇದೆ, ಬಹಳಷ್ಟು ಹಿಸ್ಟಾರಿಕಲ್ ಪ್ಲೇಸಸ್ ಇದೆ. ಬಂದಾಗ ಇಲ್ಲಿ ಒಳ್ಳೆ ಟಿಫನ್ ತಿನ್ಬೇಕು ನಿಮಗೆ. ಇಲ್ಲಂದ್ರೆ ಚನ್ನಗಿರಿ Hotel ಅಂತ ನೋಡ್ತಾ ಇದ್ದೀರಾ. ಅದೇ ರೀತಿ ಇದಕ್ಕೆ ಶ್ರೀ ಕೃಷ್ಣ ಭವನ ಅಂತ ಕರೀತಾರೆ, ಬಟ್ ಚನ್ನಗಿರಿ Hotel ಅಂತೇಳಿ ಫೇಮಸ್ ಆಗಿದೆ. ಆ, ಇಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಕೂಡ ತಿಂಡಿಗಳು ಸಿಗುತ್ತೆ. ಅದರಲ್ಲೂ ಇಲ್ಲಿ ಖಾಲಿ ದೋಸೆ ಮತ್ತೆ ಮಸಾಲೆ ದೋಸೆ, ಇಡ್ಲಿ ವಡೆ, ಹಾಗೆ ಖಾರ ಬಾತು ಮಾತ್ರ ಬಹಳ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಬೇರೆ ತಿಂಡಿಗಳು ಕೂಡ ಚೆನ್ನಾಗಿರುತ್ತೆ. ಬನ್ನಿ, ಆ, ಒಂದು ನೀವೇನಾದ್ರು ಚಿತ್ರದುರ್ಗ ವಿಸಿಟ್ ಮಾಡಿದಾಗ ಈ ಹೋಟೆಲಿಗೆ ಬನ್ನಿ. ಬೆಳಿಗ್ಗೆ ಹೊತ್ತು ತಿಂಡಿ ಬಂದ್ರೆ ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಏಳು ಗಂಟೆವರೆಗೂ ಸಿಗುತ್ತೆ. ಇಲ್ಲಿ ಏನೇನ್ ಸಿಗುತ್ತೆ, ಹೇಗಿದೆ ಅನ್ನೋದೆಲ್ಲ ತೋರಿಸ್ತೀನಿ ನಿಮಗೆ. ಮತ್ತೆ ಟೈಮಿಂಗ್ಸು ಮತ್ತೆ ಇದ್ರ ಹೋಟೆಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಬನ್ನಿ ಬನ್ನಿ ಹೋಟೆಲ್ ಒಳಗಡೆ ಹೋಗೋಣ, ನಿಮಗೆ ತೋರಿಸ್ತೀನಿ. ಎನಿ ಟೈಮ್ ರಶ್ ಇರುತ್ತೆ ಹೋಟೆಲ್ಲು. ಅದು ಬೆಳಗ್ಗೆ ಹೊತ್ತು ಮಾತ್ರ ನಿಮಗೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇದು ನೋಡ್ಬೋದು, ಇದು ಕೌಂಟರು. ಇದು ಆಕ್ಚುಲಿ ಶ್ರೀ ಕೃಷ್ಣ ಭವನ್ ಚನ್ನಗಿರಿ Hotel ಅಂತ ಏನಕ್ಕೆ ಫೇಮಸ್ ಆಯ್ತು ಅಂತೇಳಿ ಆಮೇಲೆ ಕೇಳೋಣ. ಇದು ಕ್ಯಾಶ್ ಕೌಂಟರ್ ಇರುತ್ತೆ. ಇಲ್ಲೆಲ್ಲ ಸಿಟ್ಟಿಂಗ್ ಇದೆ ನೋಡಿ. ಆ, ಇಲ್ಲೂ ಕೂಡ ಸಿಟ್ಟಿಂಗ್ ಇದೆ. ನಿಮಗೆ ನೇಮ್ ಬೋರ್ಡ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಏನೇನು ಸಿಗುತ್ತೆ ಅನ್ನೋದು. ಆ, ತಿಂಡಿ ಎಲ್ಲ ಚೆನ್ನಾಗಿರುತ್ತೆ. ಅದರಲ್ಲೂ ಇದು ಖಾಲಿ ದೋಸೆ ಅಂತೂ ಬಹಳ ಫೇಮಸ್. ಇಲ್ಲೂ ಕೂಡ ಸಿಟ್ಟಿಂಗ್ ಇದೆ, ಸ್ಪೆಷಲ್ ರೂಮು ನೋಡಿ. ಎಲ್ಲ ರೆಡಿ ಇದೆ. ವಡೆ, ಮೆಣಸಿನ್ಕಾಯಿ, ಅದನ್ನು ಮೊಸರು ವಡೆ, ಖಾರ ಬಾತು, ಪಲಾವು ಎಲ್ಲ ಇದೆ. ಇಲ್ಲೂ ಕೂಡ ರೂಮ್ ಇದೆ ನೋಡಿ.
ಇಲ್ಲೂ ಕೂಡ ಜನ ಕೂತ್ಕೊಳ್ತಾರೆ. ಬಹಳ ಹಳೆ ಹೋಟೆಲ್ಲು. ಎಲ್ಲಾ ತರ ತಿಂಡಿಗಳು ಕೂಡ ಸಿಗುತ್ತೆ. ಇದು
ಇಲ್ಲಿ ಬರ್ರಿ ಅಣ್ಣ, ಇಲ್ಲಿ
ಕಿಚನ್. ಇಲ್ಲಿ ನೋಡಿ, ಇಡ್ಲಿ ರೆಡಿ ಆಗ್ತಾ ಇದೆ. ಇಡ್ಲಿ ರೆಡಿ ಆಗ್ತಾನೆ ಇರುತ್ತೆ. ನೋಡ್ಬೋದು, ಹೋಟೆಲ್ ಫುಲ್ ತೋರಿಸ್ತೀನಿ ನಿಮಗೆ. ನೋಡಿ ದೋಸೆ, ಇಲ್ಲಿ ಎಷ್ಟು ದೋಸೆ ರೆಡಿ ಆಗ್ತಿದೆ ನೋಡಿ. ಸಿಕ್ಕಾಪಟ್ಟೆ ದೋಸೆ ರೆಡಿ ಆಗ್ತಾನೆ ಇರುತ್ತೆ. ಏನೆಲ್ಲ ಮಸಾಲೆನಾ? ಖಾಲಿ ಆ ಕಡೆ ಅದಲ್ಲ, ಖಾಲಿ ಆ ಕಡೆ ಅದ, ಈ ಕಡೆ ಎಲ್ಲ ಮಸಾಲೆನಾ? ನೋಡಿ, ಇದೆಲ್ಲ ಆಲೂಗಡ್ಡೆ ಪಲ್ಯ. ಇದೇನ್ ಚಟ್ನಿ ಸರ್? ಕೆಂಪು ಚಟ್ನಿ, ಕೆಂಪು ಚಟ್ನಿ, ಆಲೂಗಡ್ಡೆ ಪಲ್ಯ, ಮಸಾಲೆ ಖಾಲಿ. ಇಲ್ಲಿ ಖಾಲಿ ಫೇಮಸ್. ಇದು ಸ್ಪೆಷಲ್ ಸಾಗು ಅಂತೆ. ಏನ್ ಸಾಗು ಇದು ಸರ್? ಇದು ತರಕಾರಿ ಸಾಗು. ಆ, ಇದು ಆಲೂಗಡ್ಡೆ ಪಲ್ಯ. ಇದರ ಫುಲ್ ನಿಮಗೆ ಕಿಚನ್ ಎಲ್ಲ ತೋರಿಸ್ತಾ ಇದೀನಿ. ಆ ಇಲ್ಲಿ ಒಳಗ್ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಗ್ರೈಂಡರ್ಸ್ ಎಲ್ಲ ಇದೆ. ಗ್ರೈಂಡರ್. ಏನಪ್ಪ ಚಟ್ನಿ ದೋಸೆನಾ? ಎನಿ ಟೈಮ್ ದೋಸೆ ಇಟ್ಟು ರುಬ್ತಾ ಇರ್ತಾರೆ. ಇದು ನೋಡಿ, ಉದ್ದಿನ ವಡೆ ನೋಡಿ, ಈಗ ಹೋಗ್ತಾ ಇರುತ್ತೆ ದೋಸೆ.
ಹಳೆ ಹುಲಿ ಇದು.
ಹಾ, ಗೊತ್ತಾಯ್ತು. ಹಳಬ್ರು ಇವರು, ಬಹಳ ಹಳಬ್ರು. ನೋಡಿ, ಖಾಲಿ ಇಲ್ಲಿ ಫೇಮಸ್, ಖಾಲಿ ಫೇಮಸ್ ದೋಸೆ. ಅದರಲ್ಲೂ ಖಾಲಿ ದೋಸೆ, ಮಸಾಲಾ ದೋಸೆ. ದೋಸೆ ಆರ್ಡರ್ಸ್ ಇದ್ದೇ ಇರುತ್ತೆ. ಇಲ್ಲಿ ರೂಮ್ ಕೂಡ ಇದೆ ಸ್ಪೆಷಲ್ ಆಗಿ. ಇಲ್ಲಿ ಬರುವಂತವ್ರ ಜನರನ್ನು ಕೇಳ್ಬೇಡ, ಹೇಗಿರುತ್ತೆ ರುಚಿ ಎಲ್ಲ ಹೇಗಿರುತ್ತೆ ಹೇಗೆ ಅಂತ.
ಅಲ್ಲ, ನಾವು ನಲವತ್ತು ವರ್ಷದಿಂದ ಬರ್ತಾ ಇದೀವಿ. ಇದು ಬಹಳ ಹಳೇ ಹೋಟ್ಲು, ಚಿತ್ರದುರ್ಗಕ್ಕೆ ಹಳೇ ಹೋಟ್ಲು. ಬಹಳಷ್ಟು ಜನ ಎಲ್ಲ ರಾಜಕಾರಣಿಗಳು, ಉದ್ಯಮಿಗಳು, ಬಡವರಿಂದ ಶ್ರೀಮಂತರವರೆಗೂ ಈ ಹೋಟ್ಲು ಹುಡುಕೊಂಡ್ ಬರ್ತಾರೆ. ಒಂದ್ಸರಿ ಇಲ್ಲಿ ಟೇಸ್ಟ್ ಮಾಡ್ಬೇಕನ್ನೋರೆ ಬಹಳ ಜನ.
ನೋಡಿ, ಬಂದು ವೆಯ್ಟ್ ಮಾಡ್ಬೇಕಾ, ಫುಲ್ ತುಂಬಿರುತ್ತೆ.
ಚೆನ್ನಾಗಿರುತ್ತೆ, ಅದು ಅನಿವಾರ್ಯ. ನೋಡಿ, ನಾವು ಕೂಡ ಬಂದು ವೇಟ್ ಮಾಡ್ಬೇಕು. ಕಾರಣ ಇಲ್ಲಿ ಕೊಡ್ತಕ್ಕಂತ ಶುಚಿ ರುಚಿ.
ನೀವೇನ್ ಲೈಕ್ ಮಾಡ್ತೀರಾ ಸರ್ ಹೋಟೆಲ್ ಚೆನ್ನಾಗಿರುತ್ತೆ?
ಇಲ್ಲಿ ಮಸಾಲೆ ದೋಸೆ, ಓಪನ್ ದೋಸೆ, ಮತ್ತೆ ಇದು ಇಡ್ಲಿ ವಡೆ. ವಡೆ ಅಂತೂ ಕ್ರಿಸ್ಪಿ ಆಗಿರುತ್ತೆ, ಬಹಳ ಚೆನ್ನಾಗಿರುತ್ತೆ.
ರೆಗ್ಯುಲರ್ ಬರ್ತಾರೆ ಇರ್ತಾರೆ.
ರೆಗ್ಯುಲರ್ ಆಗಿ ಆಗಿರೋ ವಾರಕ್ಕೆ ಒಮ್ಮೆ ಭೇಟಿ ಕೊಡ್ತಲೇ.
ಇಲ್ಲಿ ಹೋಟ್ಲದ್ದು ಏನು ಸ್ಪೆಷಲ್ ಅಂದ್ರೆ ಮಸಾಲ, ಈ ಮಿನಿ ಮಿನಿ ಮಸಾಲ, ಆಮೇಲೆ ಖಾಲಿ ದೋಸೆ, ಪಲ್ಯ ಎಲ್ಕ.
ಹೇಳಿ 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 ಹಂಗೆ.
ಹಾ, ಖಾಲಿ ದೋಸೆ ಪಲ್ಯ. ನಾವಂತೂ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ. ತುಂಬಾ ಒಳ್ಳೆ. ಯಾ ಈ ಊರಲ್ಲಿ ಯಾರು ಎಷ್ಟೇ ದೊಡ್ಡ ಹೋಟ್ಲ್ ಮಾಡ್ರಿ, ಇಲ್ಲಿ ಬರೋಂಥ ಜನನೇ ಬೇರೆ. ಎ ಪಿ ಎಂ ಸಿ, ಆಮೇಲೆ ಮದುವೆ ಮುಂಜಿ ಒಳಗೆ ಮಾತಾಡ್ಕೊಂತಿರ್ತಾರೆ ಮನೆಗೇನೆ, ಅಲ್ಲಿ ಮಸಾಲೆ ದೋಸೆ ತಿಂದು ಮತ್ತೆ ಮುಂದೆ ಬಟ್ಟೆ ಅಂಗಡಿಗೆ ಹೋಗೋಣ ಅಂತ. ಆ ತರ ಒಂದು ಗುಡ್ will ಬಂದಿದೆ ಹೋಟ್ಲಿಗೆ. ಯಾವ ಇದುವರೆಗೂ ಕ್ವಾಲಿಟಿನೂ ಕಮ್ಮಿ ಆಗಿಲ್ಲ, ಟೇಸ್ಟು ಕಮ್ಮಿ ಆಗಿಲ್ಲ. ತುಂಬಾ ಒಳ್ಳೆಯವರು, ಚೆನ್ನಾಗಿ ನೋಡ್ಕೊಂತಾರೆ, ಸರ್ವಿಸ್ ಚೆನ್ನಾಗಿದೆ. ಕಾಫಿ ಅಂತೂ ಅಲ್ಟಿಮೇಟ್ ಇದೆ.
ಶ್ರೀ ಕೃಷ್ಣ ಭವನ್ ಚನ್ನಗಿರಿ ಹೋಟ್ಲ್ ಅಂತ ಫೇಮಸ್ ಸರ್. ಏನು ಸರ್ ಚನ್ನಗಿರಿ ಹೋಟ್ಲ್ ಅಂತ ಫೇಮಸ್ ಆಯ್ತು?
ಅಂದ್ರೆ ಈ ಕಡೆ ಇದು ಹೋಟ್ಲು ಪ್ರಾರಂಭ ಮಾಡಿದವರು ಕುಂದಾಪುರದ ಕಡೆಯಿಂದ ಬಂದಿದ್ದು. ಅವಾಗ ಆ ಕಡೆಯಿಂದ ಬರೋರಿಗೆಲ್ಲ ಸ್ವಲ್ಪ ಚನ್ನಗಿರಿ ಮೇಲಿಂದ ಬರ್ಬೇಕಾಗಿತ್ತಲ್ಲ, ಎಂಬತ್ತು ವರ್ಷದ ಕೆಳಗೆ ಬಸ್ಸಿನ ಸೌಲಭ್ಯಗಳು ಇರ್ಲಿಲ್ಲ. ಅವಾಗ ಹಂಗೆ ಚನ್ನಗಿರಿ ಕಡೆಯಿಂದ ಬಂದವರು ಚನ್ನಗಿರಿ ಕಡೆಯಿಂದ ಬಂದವರು ಅಂತ ಹೇಳಿ ಹೇಳಿ ಅದು ಚನ್ನಗಿರಿ ಹೋಟ್ಲ್ ಅಂತ ಇಟ್ಬಿಟ್ಟಿದ್ದಾರೆ ಹೆಸರು ಜನ.
ಎಷ್ಟು ವರ್ಷ ಆಯ್ತು ಸರ್ ಪ್ರಾರಂಭವಾಗಿ?
ಆ ಪರ್ಟಿಕ್ಯುಲರ್ ಡೇಟ್ ಗೊತ್ತಿಲ್ಲ, ಒಂದ್ ಎಂಬತ್ತು ವರ್ಷದ ಮೇಲಂತೂ ಆಗಿದೆ. ಯಾಕೆಂದ್ರೆ ಅರವತ್ತೈದು ವರ್ಷದವರೇ ಬಂದು ಹೇಳ್ತಾರೆ ನಮ್ಮ ಅಜ್ಜ ನಮ್ ಕೈ ಹಿಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ರು ಅಂತ. ಹಂಗಾಗಿ
ಇವರು ಮಾಡಿದ್ದು ಪ್ರಾರಂಭ ಅಥವಾ ಇವರ?
ಆ ಇವ್ರ ಭಾವ ಆನಂದರಾಮ್ ಉಳ್ಳೂರ್ ಅಂತ ಹೇಳಿ ಪ್ರಾರಂಭ ಮಾಡಿದ್ದು.
ಹಾ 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 ಇವರು. ಸರಿ ಸರ್, ಏಯ್ಟಿ ಇಯರ್ಸ್ ಮೇಲಾಗಿದೆ ಸರ್.
ಹೌದು ಹೌದು ಸರ್, ಹೌದು ಸರ್.
ಹೋಟೆಲ್ ಎಷ್ಟು ಗಂಟೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆವರೆಗೂ ಇರುತ್ತೆ?
ಸರ್ ನಮ್ ಬೆಳಿಗ್ಗೆ ಏಳು ಗಂಟೆ ಪ್ರಾರಂಭ ಆಗುತ್ತೆ, ಏಳರಿಂದ ಸಾಯಂಕಾಲ ಏಳು ಗಂಟೆ ತನಕ ಇರುತ್ತೆ. ನಮಗೆ ಸ್ವಲ್ಪ ಹಳ್ಳಿ ಗಿರಾಕಿನೇ ಜಾಸ್ತಿ, ಸೊ ದೋಸೆ ಚೆನ್ನಾಗಿ ಹೋಗುತ್ತೆ.
ಬೆಳಿಗ್ಗೆ ಏನೇನು ಸಿಗುತ್ತೆ ಸರ್?
ಇಡ್ಲಿ ವಡೆ, ದೋಸೆ, ಚೌಚೌ ಬಾತು, ಬೇಳೆ ಬಾತು, ಪಲಾವ್ ಇರುತ್ತೆ.
ಆಮೇಲೆ ಇದು ಖಾಲಿ ದೋಸೆ, ಅದೇ ಪ್ಲೇನ್ ದೋಸೆ, ಅದು ಫೇಮಸ್ ಅಂತಾರೆ.
ನಮ್ಮ ಮಸಾಲೆ, ನಮ್ಮ ಹೋಟೆಲ್ ತುಪ್ಪದ ಮಸಾಲೆ ಅಂತ ಮಾಡ್ತೀವಿ. ಮಾಮೂಲಿ ಮಸಾಲೆ ದೋಸೆ, ತುಪ್ಪದ ಮಸಾಲೆ ದೋಸೆ ಚೆನ್ನಾಗಿರುತ್ತೆ. ಜನ ಹೇಳ
ಬೆಳಿಗ್ಗೆ ಏಳರಿಂದ ಎಂಟು ಏಳು ಗಂಟೆವರೆಗೂ ಸಿಗುತ್ತಲ್ಲ ಸರ್ ಕಂಟಿನ್ಯೂ?
ದೋಸೆ ಕಂಟಿನ್ಯೂ ಇರುತ್ತೆ ಸರ್. ನಮ್ದು ಮಧ್ಯದಲ್ಲಿ ಮೀಲ್ಸ್ ಊಟ ಏನು ಇರಲ್ಲ, ಆ ತಿಂಡಿ ಮಾತ್ರ. ಹಂಗಾಗಿ ದೋಸೆ ಯಾವಾಗಲೂ ಇರುತ್ತೆ.
ಟೂರಿಸ್ಟ್ ಎಲ್ಲ ಬಹಳ ಜನ ಬರ್ತಾ ಇರ್ತಾರೆ.
ಆ ಟೂರಿಸ್ಟ್ ಬರ್ತಾರೆ, ನಮ್ಗೆ ಜಾಸ್ತಿ ಸ್ವಲ್ಪ ಹಳ್ಳಿ ಗಿರಾಕಿ ಜಾಸ್ತಿ, ಅಂದ್ರೆ ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಜಾಸ್ತಿ ನಮ್ಗೆ. ಹೊಸಬ್ರು ಹುಡ್ಕೊಂಬರೋಕ್ಕಿಂತ ರೆಗ್ಯುಲರ್ ಕಸ್ಟಮರ್ ಜಾಸ್ತಿ
ಕಸ್ಟಮರ್ಸ್ ಬರ್ತಾರೆ.
ಸರ್. ಭಾನುವಾರ ಮಾಮೂಲಿ ರಜೆ ನಮ್ದು, ಯಾವಾಗಲೂ ಭಾನುವಾರ ರಜೆ ಇರುತ್ತೆ. ಮತ್ತೆ ಉಳಿದಿದ್ದ ಆರು ದಿವಸ ಓಪನ್ ಇರುತ್ತೆ.
ಓಪನ್ ಇರುತ್ತೆ. ಹಬ್ಬಗಳಲ್ಲೂ ಓಪನ್ ಇರುತ್ತೆ.
ಅಲ್ಲಿ ಹಬ್ಬ ಹಬ್ಬ ಇವತ್ತು ದೀಪಾವಳಿ ಹಬ್ಬ ನಡೀತಾ ಇದೆ, ಹಬ್ಬದಲ್ಲಿ ಓಪನ್ ಮಾಡಿದೀವಿ.
ಅದು ನೋಡಿ ಸಾಕಷ್ಟು ಜನ ಬಂದಿದ್ದಾರೆ ಅಲ್ಲ
ಈ ಮನೇಲೆಲ್ಲ ಬೇರೆ ಅಡಿಗೆ ಸಿಹಿ ತಿಂಡಿಗಳು ಮಾಡ್ತಾರಲ್ಲ, ಬೆಳಿಗ್ಗೆ ತಿಂಡಿ ಯಾರ ಮನೇಲೂ ಮಾಡಲ್ಲ, ನಮ್ ಜೊತೆ ಹಬ್ಬ ಮಾಡ್ತಾರೆ
ಸರ್. ಇವಾಗ ಮಸಾಲೆ ಖಾಲಿ ಎಲ್ಲ ಹೇಗಿದೆ ಸರ್ ರೇಟ್ ಎಲ್ಲ?
ಸರ್. ಮಸಾಲೆ ದೋಸೆ ಅರವತ್ತು ರೂಪಾಯಿ ಇದೆ, ಖಾಲಿ ದೋಸೆ ಐವತ್ತು ರೂಪಾಯಿ ಇದೆ, ಇಡ್ಲಿ ವಡೆ ಅರವತ್ತೈದು ರೂಪಾಯಿ ಇದೆ.
ಇಡ್ಲಿ ವಡೆ
ನಮ್ದೆಲ್ಲ ಸ್ವಲ್ಪ ಹಳ್ಳಿ ಗಿರಾಕಿ ಆಗಿರೋದ್ರಿಂದ ರೇಟ್ ಎಲ್ಲ ರೀಸನಬಲ್ ಇಟ್ಟಿದ್ದೀವಿ.
ಆಮೇಲೆ ಬಿಸಿಬೇಳೆ ಬಾತು ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಬಹಳಷ್ಟು ಜನ.
ಹೌದು, ಅದು ಜನ ಇಷ್ಟಪಡ್ತಾರೆ ಸರ್. ಅಂದ್ರೆ ಮಾಡೋದು ಕಡಿಮೆ ಐಟಮ್, ಅದನ್ನೇ ಚೆನ್ನಾಗಿ ಮಾಡ್ತೀವಿ.
ಡೈಲಿ ಎಲ್ಲ ಸಿಗುತ್ತಲ್ಲ ಸರ್?
ಹೌದು, ದಿನ ದಿನ ಇರುತ್ತೆ ರೆಗ್ಯುಲರ್.
ನೋಡಿ, ನಾನು ಸಿಂಗಲ್ ವಡೆ ತಗೊಂಡಿದ್ದೀನಿ, ಉದ್ದಿನ ವಡೆ. ಬಹಳಷ್ಟು ಜನ ಬಂದ್ರೆ ಉದ್ದಿನ ವಡೆ ಇಡ್ಲಿ ತಗೊಳ್ತಾರೆ. ಅದು ತಗೊಂಡೋದ್ಮೇಲೆ ಖಾಲಿ ಮತ್ತೆ ಸ್ಪೆಷಲ್ ಖಾಲಿ ಅಥವಾ ಮಸಾಲೆ ದೋಸೆ ಎಲ್ಲ ತಗೊಳ್ತಾರೆ. ಕ್ರಿಸ್ಪಿ ಆಗಿದೆ, ಅದೇ ರೀತಿ ಎಷ್ಟು ಸ್ಮೂತ್ ಆಗಿದೆ ನೋಡಿ. ಅಂದ್ರೆ ಹೂ ಥರ ಇದೆ, ಸ್ಮೂತ್ ಆಗಿದೆ ನೋಡಿ. ಎಲ್ಲ ಇಡ್ಲಿ ತಗೊಳ್ತಾರೆ, ಯಾಕಂದ್ರೆ ನಾನು ಹೇಳಿದೆ ನಿಮಗೆ ಇಡ್ಲಿ ವಡೆ ಬಂದವರೆಲ್ಲ ಇಡ್ಲಿ ವಡೆ ತಗೊಂಡು ನಂತರ ಆಮೇಲೆ ದೋಸೆ, ಖಾಲಿ ದೋಸೆ ಬೇಕು, ಮಸಾಲೆ ದೋಸೆ ಬೇಕು, ಸ್ಪೆಷಲ್ ಖಾಲಿ ಬೇಕು, ಸ್ಪೆಷಲ್ ಮಸಾಲೆ ಬೇಕು, ಎಲ್ಲ ತಗೊಳ್ತಾರೆ. ಇವಾಗ ಬಿಸಿಬೇಳೆ ಬಾತ್ ತೊಗೊಂಡಿದ್ದೀನಿ. ಆದರೆ ಬಿಸಿಬೇಳೆ ಬಾತು ಸ್ವಲ್ಪ ತಗೊಂಡಿದ್ದೀನಿ. ಹೇಗಿರುತ್ತೆ ಟೇಸ್ಟ್ ನೋಡೋಣ. ಬಿಸಿಬೇಳೆ ಬಾತು, ಬಿಸಿಬೇಳೆ ಬಾತ್ ಚೆನ್ನಾಗಿದೆ ಬಿಸಿಬೇಳೆ ಬಾತ್ ಚೆನ್ನಾಗಿದೆ, ಸಖತ್ತಾಗಿದೆ ಬಿಸಿಬೇಳೆ ಬಾತ್. ಹ್ಮ್ ಇದು ಟ್ರೈ ಮಾಡ್ಬೋದು. ಬಿಸಿಬೇಳೆ ಬಾತ್ ಕೂಡ ಬಹಳ ಚೆನ್ನಾಗಿದೆ. ದೋಸೆ ಅಂತೂ ಹೋಗ್ತಾ ಇರುತ್ತೆ, ನೋಡ್ಬೋದು ನೀವು. ಎಲ್ಲರೂ ಅಷ್ಟೇ ಇಡ್ಲಿ ತಗೊಂಡಾದ್ಮೇಲೆ ಇಡ್ಲಿ ವಡೆ ಆದ್ರೂ ತಗೊಂಡಾದ್ಮೇಲೆ ದೋಸೆ ತಗೊಳ್ತಾನೆ ಇರ್ತಾರೆ. ಇದು ಚೌಚೌ ಬಾತ್ ತಗೊಂಡಿದ್ದೀನಿ, ಕೇಸರಿ ಬಾತು, ಖಾರ ಬಾತು. ಉಪ್ಪಿಟ್ಟು ನೋಡಿ ಈ ತರ ರೆಡ್ ಆಗಿದೆ. ಅದೇ ರೀತಿ ಕೇಸರಿ ಬಾತ್ ಇದು ತುಪ್ಪ ಇರುತ್ತೆ, ನೋಡ್ಬೋದು ಕೇಸರಿ ಬಾತ್ ಯಾವ ರೀತಿ ಸ್ಮೂತ್ ಆಗಿದೆ, ಸಖತ್ತಾಗಿದೆ. ಖಾರ ಬಾತ್, ಖಾರ ಬಾತ್ ಕೂಡ ಅಷ್ಟೇ ಬಹಳ ಚೆನ್ನಾಗಿದೆ. ಖಾರ ಬಾತ್ ಏನೋ ಒಂಥರ ಟೇಸ್ಟ್ ಇದೆ, ಡಿಫ್ರೆಂಟ್ ಟೇಸ್ಟ್ ಇದೆ. ನೋಡಿ, ಚನ್ನಗಿರಿ ಹೋಟೆಲಲ್ಲಿ ಫೇಮಸ್ ಅಂದ್ರೆ ಸಾಗು ಮಸಾಲೆ ಅಂತೇಳಿ. ನೀವು ಮಸಾಲೆ ದೋಸೆಗೆಲ್ಲ ನೋಡಿರ್ತೀರಾ, ನೀವು ಆಲೂಗಡ್ಡೆ ಪಲ್ಯ ಹಾಕಿರ್ತಾರೆ, ಆದ್ರೆ ಇಲ್ಲಿ ನಿಮಗೆ ಸಾಗು ಹಾಕಿರ್ತಾರೆ ದೋಸೆ. ಬಹಳಷ್ಟು ಜನ ಇದನ್ನ ಲೈಕ್ ಮಾಡ್ತಾರೆ. ಇದಕ್ಕೆ ಚಟ್ನಿ ಕೊಡ್ತಾರೆ. ಸಾಗು ಮಸಾಲೆ ಚನ್ನಗಿರಿ ಸ್ಪೆಷಲ್. ಹಾ, ಇದೇ ಸಾಗು. ಎಲ್ಲರೂ ಆಲೂಗಡ್ಡೆ ಪಲ್ಯ ಇರುತ್ತೆ, ಇಲ್ಲಿ ಸ್ಪೆಷಲ್ಲು ತುಪ್ಪದಲ್ಲಿ ಮಾಡ್ತಾರೆ ಸಾಗು ಮಸಾಲೆ, ಬಹಳ ಫೇಮಸ್ಸು. ಟೇಸ್ಟ್ ಡಿಫ್ರೆಂಟ್ ಆಗಿದೆ, ಮಸ್ಟ್ ಟ್ರೈ ಮಾಡಿ. ಇದು ಬಂದರೆ ನೀವು ಚನ್ನಗಿರಿ ಹೋಟೆಲ್ಗೆ ಇಡ್ಲಿ ವಡೆ ಏನೇ ತಿಂದ್ರು, ಚೌಚೌ ಬಾತು ಕೇಸರಿ ಬಾತು ಏನು ತಿಂದ್ರು ಸಾಗು ಮಸಾಲೆ ಸ್ಪೆಷಲ್ ಇಲ್ಲಿ. ಸಾಗು ಹಾಕೊಂಡು ಚಟ್ನಿ ತಿಂತಾ ಇದ್ರೆ ನೋಡಿ, ಆಲೂಗಡ್ಡೆ ಪಲ್ಯನೂ ಕೊಡ್ತಾರೆ, ಕೇಳಿದ್ರೆ ಕೊಡ್ತಾರೆ. ನೀವು ಸಾಗು ಜೊತೆಗೆ ಹಾಗೆ ಆಲೂಗಡ್ಡೆ ಪಲ್ಯನೂ ಹಾಕೊಬೋದು. ಆಲೂಗಡ್ಡೆ ಪಲ್ಯ ಹಾಕೊಂಡ್ರೆ ನೋಡ್ಬೋದು. ಇಲ್ಲಿ ಪ್ಲೈನು ತುಪ್ಪದಿಂದ ಮಾಡಿರ್ತಾರೆ. ಸ್ಪೆಷಲ್ ಇಲ್ಲಿ ಏನಪ್ಪಾ ಅಂದ್ರೆ ಪ್ಲೈನ್ ಒಂದು ಸ್ಪೆಷಲ್ ಚಟ್ನಿ ಕೊಡ್ತಾರೆ, ಎರಡು ಖಾಲಿ ಇರುತ್ತೆ ನೋಡಿ, ಖಾಲಿ ದೋಸೆ ಇದು ಫೇಮಸ್ ಇಲ್ಲಿ. ಬಹಳ ಸ್ಮೂತ್ ಆಗಿರುತ್ತಂತೆ ನೋಡಿ, ಹೂ ತರ ಇರುತ್ತೆ. ಜಸ್ಟ್ ನೀವು ಹಿಂಗ್ ಅನ್ಕೊಂಡು ಹಿಂಗಂದ್ರೆ ದೋಸೆ ಹಿಂಗೆ ಆಗುತ್ತೆ, ಹೂ ತರ ಇರುತ್ತೆ ದೋಸೆ. ಚಟ್ನಿನ ಎಷ್ಟು ಸ್ಮೂತ್ ಆಗಿದೆ ನೋಡಿ, ಸ್ಮೂತ್ ಆಗಿರುತ್ತೆ ದೋಸೆ, ಎಷ್ಟು ಸ್ಮೂತ್ ಆಗಿದೆ ನೋಡಿ ದೋಸೆ, ಇಲ್ಲೇ ಗೊತ್ತಾಗುತ್ತೆ. ಚಟ್ನಿ ಹಾಕೊಂಡು ನೋಡಿ, ಲಾಸ್ಟ್ ನೀವು ಏನೇ ತಿಂದ್ರು ಕೂಡ ನಿಮ್ ಕಾಫಿ ಬಹಳ ಚೆನ್ನಾಗಿರುತ್ತೆ. ಕಾಫಿಯಲ್ಲಿ ಎಂಡ್ ಮಾಡಬೇಕು, ಘಮ ಘಮ ಅಂತಿದೆ ಸ್ವಾದ. ಕಾಫಿ ಕುಡಿದ್ರೆ ಒಂಥರ ನೆಮ್ಮದಿ, ಸಖತ್ತಾಗಿರುತ್ತೆ ತಿಂಡಿ ತಿನ್ನೋದು.
ಇಡ್ಲಿ ವಡೆ ತಗೊಂತೀವಿ, ತುಂಬಾ ಚೆನ್ನಾಗಿರ್ತದೆ. ನಾವು ಒಂದು ಇಪ್ಪತ್ತು ಮೂವತ್ತು ವರ್ಷ
ಇಪ್ಪತ್ತು ವರ್ಷ ಬರ್ತಾನೆ ಇದ್ದೀರಾ ರೆಗ್ಯುಲರ್ ಆಗಿ
ಹೌದು ಇರ್ತಾರೆ ಯಾವಾಗ್ಲೂ ನನಗೆ ಇಲ್ಲಿಗೆ ಬರೋದು, ಎಲ್ಲೂ ಹೋಗಲ್ಲ.
ತಿಂಡಿಗೆ? ಏನೇನು ಇಷ್ಟ, ಏನೇನು ಆಗುತ್ತೆ ನಿಮಗೆ?
ಇಡ್ಲಿ ಆಗಲಿ ದೋಸೆ ಆಗಲಿ, ಆಮೇಲೆ ಕಾಫಿ ಅಂತೂ ತುಂಬಾ ಚೆನ್ನಾಗಿರ್ತದೆ. ಯಾವಾಗ್ಲೂ ನಾನು ಕಾಫಿ ಕುಡಿತಾನೆ ಇರ್ತೀನಿ. ಫುಲ್ ನಾನು ಫುಲ್ ಕಾಫಿ ತಗೊಂಡ್ತಾನೆ ಹೋಗೋದೇ ಇಲ್ಲ.
ಮಸಾಲೆ ದೋಸೆ ಡೈಲಿ ಇಡ್ಲಿ ಸಾಂಬಾರು ತಿಂತೀನಿ. ಇಡ್ಲಿ ವಡೆ ಸಾಂಬಾರು ಭಾರಿ ಚೆನ್ನಾಗಿರುತ್ತೆ ಇಲ್ಲಿ.
ಡೈಲಿ ಬರ್ತೀನಿ ನಾನು, ಡೈಲಿ ಕಸ್ಟಮರ್, ಡೈಲಿ ಕಸ್ಟಮರ್.
ಡೈಲಿ ಬರ್ತೀರಾ?
ಇಲ್ಲ ಮಾರ್ಕೆಟಲ್ಲಿ ಕೆಲಸ ನಂದು, ಅಂಗಡಿ ಇದೆ ನಂದು.
ಹಾ ಹಾ.
ಡೈಲಿ ತಿಂತೀನಿ ಬಂದು ಇಲ್ಲಿ.
ಬಂದು ಏನ್ ತಗೊಂಡ್ರಿ?
ಬಿಸಿಬೇಳೆ ಬಾತ್ ಭಾರಿ ಚೆನ್ನಾಗಿದೆ.
ಹಾ.
ಇವತ್ತು ಪಲಾವ್, ಒಂದು ಪ್ಲೇಟ್ ಖಾಲಿ ದೋಸೆ, ಎರಡು ಇಡ್ಲಿ, ಒಂದು ವಡ ತಿಂದಿದ್ದೀನಿ.
ಇಷ್ಟು ತಿಂದ್ರಾ?
ಹಾ, ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ ಇಲ್ಲಿ.
ಮತ್ತೆ ಬಿಸಿಬೇಳೆ ಚೆನ್ನಾಗಿರುತ್ತಾ? ಏ ಡೈಲಿ ಬರ್ತೀರಾ, ಬೇಜಾರಾಗಲ್ವಾ ಒಂದೇ ಹೋಟ್ಲು?
ನಮಗೆ ಇಲ್ಲೇ ಇಷ್ಟ, ಯಾಕಂದ್ರೆ ಇಲ್ಲೇ ಚೆನ್ನಾಗಿರುತ್ತೆ.
ರವೆ ಇಡ್ಲಿ ಸೂಪರ್ ಆಗಿರುತ್ತೆ, ದೋಸೆ ಚೆನ್ನಾಗಿರುತ್ತೆ, ಸ್ಪೆಷಲ್ ಖಾಲಿ ಎಲ್ಲ ಚೆನ್ನಾಗಿರುತ್ತೆ.
ಹೇಳಿದೆ ಎಂಬತ್ತು ವರ್ಷದ ಹಳೆ ಹೋಟ್ಲ್ ಇದು, ಸುಮಾರು ಎಂಬತ್ತು ವರ್ಷ ಆಗಿದೆ. ಆ, ನೀವೇನಪ್ಪ ಅಂದ್ರೆ ಚಿತ್ರದುರ್ಗ ಬಂದ್ರೆ ನಿಮಗೆ ಗಾಂಧಿ ಬಜಾರ್ ಇಂದ ಮೇನ್ ಸರ್ಕಲ್ ಬರುತ್ತೆ, ಇಲ್ಲಾಂದ್ರೆ ಸಂತೆ ಹೊಂಡ, ಸಂತೆ ಹೊಂಡ ಆಪೋಸಿಟ್ ಇದೆ ನಿಮಗೆ ಆ ಚನ್ನಗಿರಿ Hotel. ಯಾರು ಕೇಳಿದ್ರು ಹೇಳ್ತಾರೆ ನಿಮಗೆ ಚನ್ನಗಿರಿ Hotel. ಪ್ರತಿ ಒಬ್ರಿಗೂ ಚಿತ್ರದುರ್ಗದ ಊರಲ್ಲಿ, ತಾಲೂಕುಗಳಿಗೆ, ಊರು ಹಳ್ಳಿಗಳಲ್ಲಿ ಎಲ್ಲರಿಗೂ ಗೊತ್ತಿರುವಂತ ಪರಿಚಿತವಾದಂತ ಹೋಟೆಲ್ ಇದು. ಯಾವಾಗ್ಲೂ ಬಂದ್ರೆ ಇರ್ತಾರೆ. ಸರ್, ತಮ್ಮ ಹೆಸರು?
ಸತೀಶ್ ಅಂತ ಹೇಳಿ ಸರ್.
ಸತೀಶ್ ಅಂತ ಹೇಳಿ ಇರ್ತಾರೆ. ಸರ್ವಿಸ್ ನೀವೇ ನೋಡಿದ್ರೆ ಎಷ್ಟು ಜನ ರಿವ್ಯೂ ಕೊಟ್ಟರು, ಸರ್ವಿಸ್ ಮಾತ್ರ ಬಹಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಚಿತ್ರದುರ್ಗ ಬಂದಾಗ ಈ ಚನ್ನಗಿರಿ Hotel ಬಂದ್ಬಿಟ್ಟು ಟ್ರೈ ಮಾಡಿ. ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಇರುತ್ತೆ. ಊಟ ಇರಲ್ಲ. ಏನೇನ್ ತಿಂಡಿಗಳು ನೋಡಿದ್ರು, ಯಾವ ತಿಂಡಿ ಹೇಳಿದ್ರು, ಎಲ್ಲಾ ರೀತಿಯ ತಿಂಡಿಗಳು ಸಿಗುತ್ತೆ. ಬಂದು ಸ್ವಲ್ಪ ಟ್ರೈ ಮಾಡಿ. ವಿಡಿಯೋ ಚೆನ್ನಾಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಇನ್ನೊಂದು ವಿಡಿಯೋ ಸಿಗ್ತೀನಿ ಬಂಧುಗಳೇ. ಅಲ್ಲಿವರೆಗೂ ಬಾಯ್ ಬಾಯ್.